Praise the Lord.
ದೇವನಾಮಕ್ಕೆ ಸ್ತೋತ್ರವಾಗಲಿ.
We welcome you all on behalf of Aasare T V.
ಈ aasare TV ಪರವಾಗಿ ನಾವು ನಿಮ್ಮನ್ನು ಸ್ವಾಗತಿಸ್ತೇವೆ.
Welcome to this wonderful uh, this program called Banniri Aradhisona.
ಬನ್ನಿರಿ ಆರಾಧಿಸೋಣ ಎಂಬ ಅದ್ಭುತವಾದ ಕಾರ್ಯಕ್ರಮಕ್ಕೆ ನಾವು ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತೇವೆ.
Among you are uh, students from uh, Christ Passion Church, Mysore,
ನಿಮ್ಮ ಮಧ್ಯದಲ್ಲಿ ಕ್ರೈಸ್ಟ್ ಪ್ಯಾಷನ್ ಸಭೆಯಲ್ಲಿರುವಂತಹ ಮೈಸೂರಿನ ವಿದ್ಯಾರ್ಥಿಗಳಿದ್ದಾರೆ, ಮತ್ತು ಸಿಬ್ಬಂದಿಗಳು ಕೂಡ ಇದ್ದಾರೆ.
and also the staff. And I am Pastor Vikas from Passion Lighthouse Church, Udupi.
ನಾನು Pastor Vikas, Passion Light House Udupi ಇದ್ದೇನೆ.
I thank God for this opportunity that God has given to us.
ದೇವರು ಕೊಟ್ಟ ಈ ಅದ್ಭುತ ಅವಕಾಶಕ್ಕಾಗಿ ನಾನು ವಂದಿಸ್ತೇನೆ.
We invite you all to join us today in worship.
ನಾವು ನಿಮ್ಮೆಲ್ಲರನ್ನು ಕೂಡ ಆಹ್ವಾನಿಸ್ತೇವೆ, ನಮ್ಮೊಂದಿಗೆ ಸೇರಿ ನೀವು ದೇವರನ್ನ ಆರಾಧಿಸಿರಿ ಎಂಬುದಾಗಿ.
The Word of God says, worship and our praises enthrone the presence of God.
ದೇವರ ವಾಕ್ಯ ಹೇಳ್ತದೆ, ನಮ್ಮ ಆರಾಧನೆ ಮತ್ತೆ ಸ್ತುತಿ ಅದು ದೇವರ ಒಂದು ಸನ್ನಿಧಿಯಲ್ಲಿ ಕೇಳಲ್ಪಡ್ತದೆ ಎಂಬುದಾಗಿ.
And the presence of God comes down upon us.
ದೇವರ ಪ್ರಸನ್ನತೆ ಕೆಳಗಡೆ ನಮ್ಮ ಜೀವನದಲ್ಲಿ ಬರ್ತದೆ.
And you know what?
ನಿಮಗೆ ಗೊತ್ತಾ ಏನಂತ?
In His presence, there is freedom.
ಆತನ ಪ್ರಸನ್ನತೆಯಲ್ಲಿ ಅಲ್ಲಿ ಸ್ವಾತಂತ್ರ್ಯ ಇದೆ.
Amen.
Do you want to experience that freedom?
ನೀವು ಆ ಸ್ವಾತಂತ್ರ್ಯ ಅನುಭವಿಸ್ಬೇಕು ಅಂತ ಬಯಸ್ತೀರಾ?
Why, why don't you lift up your hands towards the heaven?
ನೀವ್ಯಾಕೆ ಪರಲೋಕದ ಕಡೆ ಕರಗಳನ್ನ ಚಾಚಬಾರ್ದು?
Can you say, thank you, Jesus?
ನೀವ್ ಹೇಳ್ರಿ, ವಂದನೆ ಯೇಸುವೆ,
Thank you, Lord, that you are with us.
ನೀ ನಮ್ಮೊಂದಿಗಿರೋದಕ್ಕಾಗಿ ವಂದನೆ ಅಂತ ಹೇಳ್ರಿ.
Lord, we want to experience your joy.
ದೇವ್ರೇ, ನಾವು ನಿಮ್ಮ ಸಂತೋಷವನ್ನ ಅನುಭವಿಸಬೇಕು.
Amen.
ಆಮೇನ್.
Amen.
Now, before we begin, our brother is going to read a scripture portion.
ನಾವು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಾವೊಂದು ವಾಕ್ಯ ಓದುತ್ತೇವೆ.
Let us turn our books to Book of Psalms.
ನಾವೆಲ್ಲರೂ ಕೂಡ ಕೀರ್ತನೆಗಳ ಪುಸ್ತಕ ತೆಗೆದುಕೊಳ್ಳೋಣ. ಕೀರ್ತನೆಗಳು ತೊಂಬತ್ತ ಐದು ಆರರಿಂದ ಏಳನೇ ವಚನ ನಾವೆಲ್ಲರೂ ಕೂಡ ಓದಿಕೊಳ್ಳೋಣ. ಬನ್ನಿರಿ, ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗವೆರಗಿ ಆರಾಧಿಸೋಣ. ಆತನು ನಮ್ಮ ದೇವರು, ನಾವು ಆತನು ಪಾಲಿಸುವ ಪ್ರಜೆಯು, ಆತನ ಕೈ ಕೆಳಗಿರುವ ಹಿಂಡು ಆಗಿದ್ದೇವೆ. ಆಮೆನ್.
Amen.
ಪ್ರಿಯರೇ, ದೇವರ ಕೇಳೋ ಪ್ರಕಾರ ನಾವೆಲ್ಲರೂ ಕೂಡ ಆತನ ಪ್ರಜೆಗಳಾಗಿರುವಾಗ, ನಾವೆಲ್ಲರೂ ಕೂಡ ಆತನ ಮಕ್ಕಳಾಗಿರುವಾಗ, ಆಗ ದೇವರು ಕೊಟ್ಟ ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಇದ್ರೂ ಕೂಡ ಒಟ್ಟಾಗಿ ಸೇರಿ ನಮ್ಮ ಕರ್ತನನ್ನು ಆರಾಧಿಸೋಣ.
Amen.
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 Yes Lord, ನಿನ್ನ ಮಹಿಮೆಗೆ ಯೋಗ್ಯನು ಸ್ವಾಮಿ, ಘನತೆಗೆ ಯೋಗ್ಯನು ಸ್ವಾಮಿ ಕರ್ತನೆ. ನಾವು ನಿನ್ನ ನಾಮವನ್ನೇ ಮೇಲಕ್ಕೆತ್ತಿ ಆರಾಧಿಸ್ತೇವಪ್ಪ.
Thank you, Jesus.
Yes Lord.
ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ. ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ.
ಯೇಸುವೇ, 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 ಮಹಿಮೆಯು ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ. ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ, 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 ಯೇಸುವೇ. ದೂತರು ದೂತರು ನಿಮ್ಮನೆ ಆರಾಧಿಸುವರು, ಶುದ್ಧ ಪರಿಶುದ್ಧ, ನಾವು ನಿಮ್ಮನೆ ಆರಾಧಿಸುವೆವು. ಯೋಗ್ಯ ನೀವೇ ಯೋಗ್ಯ. ದೂತರು ನಿಮ್ಮನೆ ಆರಾಧಿಸುವರು, ಶುದ್ಧ ಪರಿಶುದ್ಧ, ನಾವು ನಿಮ್ಮನೆ ಆರಾಧಿಸುವೆವು. ಯೋಗ್ಯ ನೀವೇ ಯೋಗ್ಯ ಯೇಸುವೇ, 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 ಯೇಸುವೇ. ಮಹಿಮೆಯು ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ. ಮಹಿಮೆಯು ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ, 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 ಯೇಸುವೇ.
Yes Lord, ಕರ್ತನೆ ನಿನಗೆ ಸ್ತೋತ್ರಪ್ಪ ಯೇಸುವೆ. ನಿನ್ನ ಮಹಿಮೆಗೂ ಘನತೆಗೂ ಯೋಗ್ಯನಾದ ದೇವರು ಸ್ವಾಮಿ ಕರ್ತನೆ. ಅಪ್ಪ, ನಿನ್ನ ವಾಕ್ಯಗಳ ಪ್ರಕಾರ ಕರ್ತನೆ, ಅಪ್ಪ ಆಕಾಶದ ಎಲ್ಲ ದೂತರು ನಿಮ್ಮನ್ನು ಆರಾಧಿಸುವರು ಕರ್ತನೆ. ಅಪ್ಪ ದೇವರೇ, ನಾವು ಕೂಡ ಈ ಒಂದು ಕರ್ತನೆ ಸಮಯದಲ್ಲಿ ಅಪ್ಪ ನಿನ್ನ ಮಕ್ಕಳಾಗಿ ಸೇರಿ ನಾವು ನಿಮ್ಮನ್ನು ಕರ್ತನೆ ಅಪ್ಪ ಆರಾಧಿಸ್ತೇವೆ ಕರ್ತನೆ. ದೂತರೊಂದಿಗೆ ಸೇರಿ ನಿಮ್ಮನ್ನ ಘನಪಡಿಸ್ತೇವೆ ಕರ್ತನೆ ಅಪ್ಪ ಯೇಸಯ್ಯ. ಅಪ್ಪ, ನಮ್ಮ ನಡೆಸುವಂತ ದೇವರು ನೀವೇ ಕರ್ತನೆ, ನಮ್ಮನ್ನ ಕಾಯುವಂತ ದೇವರು ನೀನೇ ಅಪ್ಪ, ನಮ್ಮನ್ನ ತಕ್ಕ ಕಾಲದಲ್ಲಿ ಮೇಲಕ್ಕೆತ್ತುವಂತ ದೇವರು ನೀವೇ ಸ್ವಾಮಿ ಕರ್ತನೆ. ಹೌದಪ್ಪ, ನಾವು ನಿನ್ನ ನಾಮವನ್ನೇ ಮಹಿಮೆ ಪಡಿಸ್ತೇವೆ ಕರ್ತನೆ ಅಪ್ಪ ಯೇಸುವೆ. Thank you Jesus Father Lord.
ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ನಿನಗೆ ಮರೆಯಾಗಿ ಒಂದು ಇಲ್ಲವೇ, ಓ ಇಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ ಒಂದು ಇಲ್ಲವೇ, ಓ ಎಂದು ಎಂದು ಆರಾಧಿಸುವೆ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ಚಿಕ್ಕವಳೆಂದು ನನ್ನ ತಳ್ಳಿ ಆಗದೆಂದು ನೆನೆಸಿದ ಸಮಯ ನನ್ನ ಮನಸ್ಸನ್ನು ಕಂಡಿ, ಯಾರು ಇಲ್ಲದಂತ ಸಮಯ ತಾಯಿಯಂತೆ ನನ್ನ ಸಂತೈಸಿ ಕಣ್ಣೀರ ನೀ ಒರೆಸಿ.
ಚಿಕ್ಕವನೆಂದು
ಚಿಕ್ಕವಳೆಂದು ನನ್ನ ತಳ್ಳಿ ಆಗದೆಂದು ನೆನೆಸಿದ ಸಮಯ ನನ್ನ ಮನಸ್ಸನ್ನು ಕಂಡಿ, ಯಾರು ಇಲ್ಲದಂತ ಸಮಯ ತಾಯಿಯಂತೆ ನನ್ನ ಸಂತೈಸಿ ಕಣ್ಣೀರ ನೀ ಒರೆಸಿ. ನಿನಗೆ ಮರೆಯಾಗಿ ಒಂದು ಇಲ್ಲವೇ, ಓ ಎಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ ಒಂದು ಇಲ್ಲವೇ? ಓ ಇಂದು ಎಂದು ಆರಾಧಿಸುವೆ. ಧೂಳಿನಲ್ಲಿ ಧೂಳಿನಲ್ಲಿ ಕೆಸರಿನಲ್ಲಿದ್ದೆ, ಲೋಕದಿಂದ ಮರೆಯಲ್ಪಟ್ಟೆ, ನನ್ ಮಗಳೇ ಎಂದು ಕರೆದೆ. ಪ್ರೀತಿಸಿದವ ಕೈ ಬಿಟ್ಟ ಸಮಯ, ನಿನ್ ಕರದಿ ನನ್ನ ಹೊತ್ತು ಭರವಸೆ ನೀಡಿದೆ. ಧೂಳಿನಲ್ಲಿ ಕೆಸರಿನಲ್ಲಿದ್ದೆ, ಲೋಕದಿಂದ ಮರೆಯಲ್ಪಟ್ಟೆ, ನನ್ ಮಗಳೇ ಎಂದು ಕರೆದೆ. ಪ್ರೀತಿಸಿದವ ಕೈ ಬಿಟ್ಟ ಸಮಯ, ನಿನ್ ಕರದಿ ನನ್ನ ಹೊತ್ತು ಭರವಸೆ ನೀಡಿದೆ. ನಿನಗೆ ಮರೆಯಾಗಿ ಒಂದು ಇಲ್ಲವೇ? ಓ ಇಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ ಒಂದು ಇಲ್ಲವೇ? ಓ ಇಂದು ಎಂದು ಆರಾಧಿಸುವೆ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ನನ್ನ ನಡೆಸುವವ ನೀನೇ, ತಲೆ ಎತ್ತುವವ ನೀನೇ, ತಕ್ಕ ಸಮಯದಿ ನನ್ನ ನಡೆಸುವೆ ನೀ. ನಿನಗೆ ಮರೆಯಾಗಿ ಒಂದು ಇಲ್ಲವೇ? ಓ ಇಂದು ಎಂದು ಆರಾಧಿಸುವೆ. ನಿನಗೆ ಮರೆಯಾಗಿ ಒಂದು ಇಲ್ಲವೇ? ಓ ಇಂದು ಎಂದು ಆರಾಧಿಸುವೆ. ಓ ಇಂದು ಎಂದು ಆರಾಧಿಸುವೆ. Amen, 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 Amen. Amen, Amen, Amen.
Amen. Amen. Lord bless you and keep you. Make his face shine upon you. Be gracious to you. Lord, turn his face toward you and give you peace.
Lord bless you.
Lord bless you and keep you. Make his face shine upon you. Be gracious to you. Lord, turn his face toward you and give you peace. Amen. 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 His favor be upon you and a thousand generations, and your family, and your children, their children, their children. May his favor be upon you and a thousand generations, and your family, and your children, their children, their children.
May His presence
Go before you and behind you and beside you, all around you and within you. He is with you, He is with you in the morning, in the evening, in your coming, in your going, in your weeping and rejoicing. He is for you, He is for you. Amen. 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 Amen.
Lord bless you. ಅಪ್ಪ, ನಿನಗೆ ಮಹಿಮೆ ಸ್ವಾಮಿ ಕರ್ತನೆ. ಅಪ್ಪ, ನಿಮ್ಮನ್ನೇ ಘನಪಡಿಸ್ತೇವೆ ಕರ್ತನೆ ಅಪ್ಪ ಯೇಸುವೆ. ಅಪ್ಪ, ನಿಮ್ಮನ್ನೇ ಮಹಿಮೆ ಪಡಿಸ್ತೇವೆ ಕರ್ತನೆ ಅಪ್ಪ ಯೇಸುವೆ. ಅಪ್ಪ, ನಿನ್ನ ಆಶೀರ್ವಾದವು ಕರ್ತನೆ ಅಪ್ಪ ದೇವರೇ ಕೇಳುವಂತ ಪ್ರತಿಯೊಂದು ಮಕ್ಕಳ ಮೇಲೂ ಬರಲಿ ಕರ್ತನೆ ಅಪ್ಪ ಯೇಸುವೆ. ಹೌದಪ್ಪ, ಅವ್ರು ಹೋಗುವಂತ ಸಮಯದಲ್ಲೂ ಬರುವಂತ ಸಮಯದಲ್ಲೂ ಕರ್ತನೆ, ನಿಮ್ಮನ್ನ ಆರಾಧಿಸುವಂತ ಈ ಸಮಯದಲ್ಲೂ ಕರ್ತನೆ ಅಪ್ಪ, ನಿನ್ನ ಮಹಿಮೆ ಒಬ್ಬೊಬ್ಬರ ಜೀವಿತವನ್ನು ಮುಟ್ಟಲ್ಪಡಲಿ ಕರ್ತನೆ. ಹೌದಪ್ಪ, ತನ್ನ ಮತ್ತೊಂದು ಆವರ್ತಿ ಹೇಳೋಣ, Lord bless you and keep you safe ಎಂಬ ಮತ್ತೊಂದು ಆವರ್ತಿ ಆ ಒಂದು ಹಾಡನ್ನು ಹಾಡ್ತಾ ನಾವು ಕರ್ತನ ಮಹಿಮೆ ಪಡಿಸೋಣ. ತಂದೆ, ನಿನಗೆ ಸ್ತೋತ್ರ ಸ್ವಾಮಿ ಕರ್ತನೆ.
Lord bless you and keep you. Make his face shine upon you. Be gracious to you. Lord, turn his face toward you and give you peace.
Lord bless you.
The Lord bless you and keep you. Make his face shine upon you. Be gracious to you. Lord, turn his face toward you and give you peace. Amen. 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 His favor be upon you and a thousand generations, and your family and your children, their children, their children. May His favor be upon you and a thousand generations, and your family and your children, their children, their children. May His presence go before you and behind you,
beside you,
all around you, and Is with you, is with you in the morning, in the evening, in your coming, in your going,
within you. in your weeping
and rejoicing is for you, is for you. Amen. Amen. Amen.
ಯೇಸುವೇ.
Amen. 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 Amen.
Come on, say it with us, say it with us.
ಯೇಸುವೇ ಕರ್ತನೆಯಪ್ಪ, ನೀವು ನೀವೆಲ್ಲರೂ ಕರಗಳು ನಮ್ಮ ಕಡೆ ಪರಲೋಕದ ಕಡೆ ತಿರುಗಿಸಿರಿ.
Lift up your hands towards the heaven. Say amen.
ನೀವೆಲ್ರಿ ಆಮೇನ್ ಎಂಬುದಾಗಿ, ಆಮೇನ್.
Amen for your love.
ನಿಮ್ಮ ಪ್ರೀತಿಗೆ ಹೇಳ್ರಿ ಆಮೇನ್ ಎಂಬುದಾಗಿ.
Amen, Lord, for your sacrifice.
ಅಪ್ಪ, ನಿಮ್ಮ ತ್ಯಾಗಕ್ಕೆ ಆಮೇನ್ ಎಂಬುದಾಗಿ ಹೇಳೋಣ.
Amen, Lord, for setting us free.
ನಮ್ಮನ್ನೆಲ್ಲನ್ನ ಬಿಡಿಸೋದಕ್ಕೆ ಆಮೇನ್ ಎಂಬುದಾಗಿ ಹೇಳೋಣ.
Lord, we invite your presence in our lives today.
ಅಪ್ಪ, ನಮ್ಮ ಜೀವಿತಕ್ಕೆ ನಿಮ್ಮ ಪ್ರಸನ್ನತೆಯನ್ನು ಆಹ್ವಾನಿಸ್ತೇವೆ.
Lord, we pray, Father, for every person who's watching this.
ಅಪ್ಪ, ಇದು ನೋಡುವಂತ ಪ್ರತಿಯೊಂದು ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ.
Lord, we pray, Father God, for that one soul who's singing this song with us.
ಅಪ್ಪ, ನಮ್ಮೊಂದಿಗೆ ಈ ಹಾಡನ್ನ ಹಾಡ್ತಿರ್ತಾ ಆ ಒಂದು ಆತ್ಮಕ್ಕೆ ಪ್ರಾರ್ಥನೆ ಮಾಡ್ತೇವೆ ದೇವರೇ.
Lord, we pray for that one soul who's seeking your presence today.
ಅಪ್ಪ, ಒಂದು ಆತ್ಮ ನಿಮ್ಮ ಸಾನ್ನಿಧ್ಯ ನೋಡುವಂತ ಮಕ್ಕಳಿಗೋಸ್ಕರ ಪ್ರಾರ್ಥಿಸ್ತೇವೆ.
Lord, let your presence come upon that person.
ಅಪ್ಪ, ವ್ಯಕ್ತಿಯ ಮೇಲೆ ನಿಮ್ಮ ಪ್ರಸನ್ನತೆಯು ಬರಲಿ ಕರ್ತನೆ.
Lord, every burden that is in that heart,
ಅಪ್ಪ, ಇರುವಂತ ಎಲ್ಲ ಭಾರಗಳು ಕೂಡ
let it be removed from them in Jesus' name.
ಅವರ ಜೀವಿತದಿಂದ ಹೊರಗೆ ಹೋಗಲಿ ಯೇಸು ನಾಮದಲ್ಲಿ.
As this song says, that your presence goes in front of us,
ಅಪ್ಪ, ಹಾಡು ಹೇಳೋ ಪ್ರಕಾರ
Amen.
ಅಪ್ಪ, ನಮ್ಮ ಮುಂದೆ ನಿಮ್ಮ ಪ್ರಸನ್ನತೆ ಹೋಗುತ್ತದೆ ಕರ್ತನೆ.
that your presence is protecting us from behind,
Yes.
ನಿಮ್ಮ ಪ್ರಸನ್ನತೆ ನಮ್ಮ ಹಿಂದೆಯಿಂದ ಕಾಪಾಡ್ತಿದೆ ದೇವರೇ.
that your presence is surrounding us, Lord God.
Amen.
ನಿಮ್ಮ ಪ್ರಸನ್ನ ನಮ್ಮ ಸುತ್ತಲೂ ಇದೆ ಕರ್ತನೆ.
Lord, in your joy, you are there with us.
Amen.
ಅಪ್ಪ, ನೀವು ಸಂತೋಷ ನಮ್ಮೊಂದಿಗಿದ್ದೀಯೇ ದೇವರೇ.
When we are sad, you are there with us.
ನಾವು ದುಃಖದಿರುವಾಗ ನೀವು ನಮ್ಮೊಂದಿಗಿದ್ದೀಯಾ.
In your, in our weeping, you are there with us.
ನಾವು ಅಳುವಾಗ ನೀವು ನಮ್ಮ ಸಂಗಡ ಇದ್ದೀಯಾ.
Amen. Yes, Lord.
In every situation, Lord, you have never left our side.
ಎಲ್ಲ ಸ್ಥಿತಿಯಲ್ಲೂ ದೇವರೇ, ನೀವು ನಮ್ಮನ್ನ ಎಂದೂ ಕೈ ಬಿಡ್ಲಿಲ್ಲ.
Amen. Yes, Lord.
Dear friends, I want to tell you today,
ಪ್ರಿಯ ಸ್ನೇಹಿತರೆ, ನಾನು ನಿಮಗೆ ಹೇಳ್ತೇನೆ, ಈ ದಿನ
God's mighty presence is here today.
Amen.
ದೇವರ ಬಲವಾದ ಪ್ರಸನ್ನತೆ ಈ ಸ್ಥಳದಲ್ಲಿ ಉಂಟು.
Amen. Yes, Lord.
Come on, lift up your hands towards the heaven.
ನೀವೆಲ್ಲರೂ ಕರಗಳನ್ನ ಎತ್ತಿರಿ, ನನ್ನೊಂದಿಗೆ ಇದನ್ನ ಹೇಳ್ರಿ ನೀವು.
Say this with me in Jesus' name. Lord, I invite you into my heart.
Lord, I invite you into my heart.
ಕರ್ತನೆ, ನಾನು ನಿಮ್ಮನ್ನ ನಮ್ಮ ಹೃದಯಕ್ಕೆ ಆಹ್ವಾನಿಸುತ್ತೇನೆ.
Lord, I invite you into my heart.
Lord, I invite you into my
ಅಪ್ಪ, ನನ್ನ ಹೃದಯಕ್ಕೆ ಆಹ್ವಾನಿಸುತ್ತೇನೆ ಎಂಬುದಾಗಿ ಹೇಳಿರಿ.
The door of my heart is open for you, Jesus.
ನನ್ನ ಹೃದಯದ ಬಾಗಿಲು ನಿನಗೋಸ್ಕರ ತೆರೆದಿದೆ ಯೇಸುವೆ ಎಂಬುದಾಗಿ ಹೇಳಿರಿ.
door of my heart is open for you, Lord.
Fill me, Lord, with your presence.
ನಿನ್ನ ಪ್ರಸನ್ನತೆಯಿಂದ ತುಂಬಿಸಿ ಎಂಬುದಾಗಿ
Fill me, Lord, with your presence.
Lord, I bless your holy name
ಹೇಳಿರಿ.
Lord, I bless your holy name, O God.
ಅಪ್ಪ, ನಿನ್ನ ಪವಿತ್ರ ನಾಮವನ್ನು ಆರಾಧಿಸ್ತೇನೆ.
that you are here with us.
ನೀ ನಮ್ಮೊಂದಿಗೆ ಇಲ್ಲಿ ಇದ್ದೀಯಪ್ಪ.
Here with us.
Lord, thank you.
ಅಪ್ಪ, ನಿನಗೆ ವಂದನೆ,
Thank you.
Thank you, Lord God.
ನಿನಗೆ ವಂದನೆ ಯೇಸುವೆ, ನಿಮಗೆ
Thank you, Lord God.
Thank you.
ವಂದನೆ ಯೇಸುವೆ.
Can we just glorify the name of the Lord today?
ನಾವು ದೇವರನ್ನ ಘನಪಡಿಸೋಣ ಈ ದಿನದಲ್ಲಿ.
Shall we say, Lord, we bless your holy name.
ನಾವು ಹೇಳೋಣ ಮತ್ತೊಂದು ಆವರ್ತಿ, ಅಪ್ಪ, ನಾವು ನಿಮ್ಮ ನಾಮವನ್ನು ಆರಾಧಿಸುತ್ತೇವೆ.
Before we conclude, shall we just sing song saying, Lord, I bless you.
ನಾವು ಇದನ್ನ ಮುಗಿಸೋಕ್ಕಿಂತ ಮುಂಚೆ ದೇವರೇ, ನಾವು ನಿಮ್ಮನ್ನ ಆಶೀರ್ವಾದ ಮಾಡ್ತೇವೆ ಎಂಬ ಹಾಡನ್ನು ಹಾಡೋಣ ಮತ್ತೊಂದು ಆವರ್ತಿ.
ಹೌದಪ್ಪ.
The Lord bless you and keep you. Make his face shine upon you. Be gracious to you. Lord, turn his face toward you and give you peace. The Lord bless you and keep you. Make his face shine upon you. Be gracious to you. Lord, turn his face toward you and give you peace. Amen. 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 Amen.
You know, this is the prayer that God asked Aaron to bless the people with.
ಇದು ಪ್ರಾರ್ಥನೆ ಮಾಡುವಂತ ಒಂದು ಒಂದು ವಾಕ್ಯ, ಆರ್ನೂರು ಜನಗಳನ್ನ ಆಶೀರ್ವಾದ ಮಾಡೋದಕ್ಕಾಗಿ ದೇವರು ಹೇಳಿದಂಥದ್ದು.
When they were asking, Lord, how do we bless people?
ಅವರು ದೇವ್ರನ್ನ ಕೇಳುವಾಗ, ದೇವ್ರನ್ನ ಹೇಗೆ ಜನಗಳನ್ನ ಆಶೀರ್ವಾದ ಮಾಡಲಿ ಅಂತ ಕೇಳುವಾಗ,
God said, the high priest shall bless people like this.
ದೇವರು ಹೇಳ್ತಾರೆ, ಮಹಾಯಾಜಕರು ಈ ರೀತಿಯಲ್ಲಿ ಜನರನ್ನು ಆಶೀರ್ವಾದ ಮಾಡಬೇಕೆಂಬುದಾಗಿ.
Lord bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
He will keep you.
ಅವರು ನಿಮ್ಮನ್ನ ಇಡುತ್ತಾರೆ ಸರಿಯಾಗಿ.
He'll make his face shine towards you.
ಆತನ ಪ್ರಸನ್ನತೆ ನಿಮ್ಮ ಮೇಲೆ ಬೆಳಗುವಂತೆ ಆತನು ಮಾಡಲಿ.
He'll turn his face towards you
ಅವರು ತಮ್ಮ ಒಂದು ಪ್ರಸನ್ನತೆಯನ್ನು ತಮ್ಮ ಮುಖ ನಿಮ್ಮ ಒಳಗೆ ತಿರುಗಿಸಲಿ.
and he'll give you peace.
ಅವರು ನಿಮಗೆ ಸಮಾಧಾನವನ್ನು ಕೊಡಲಿ.
God's amazing favor is upon you, dear children.
ದೇವರ ಬಲವಾದ ದಯೆ ದೇವರ ಮಕ್ಕಳೇ ನಿಮ್ಮ ಮೇಲೆ ಉಂಟು.
Come on, lift up your hands towards the heaven.
ನಾವೆಲ್ಲರೂ ಪರಲೋಕದ ಕಡೆ ಕರಗಳನ್ನ ಎತ್ತೋಣ.
I receive it in Jesus' name.
ನೀವೆಲ್ಲರೂ ಹೇಳಿ, ನಾನು ಯೇಸು ನಾಮದಲ್ಲಿ ಆಶೀರ್ವಾದವನ್ನ ಹೊಂದಿಕೊಂಡಿದ್ದೇನೆ ಎಂಬುದಾಗಿ.
When the high priest was declaring this,
ಈ ಒಂದು ವಾಕ್ಯವನ್ನ ಮಹಾಯಾಜಕನು ಘೋಷಿಸುವಾಗ
everybody received it saying Amen.
ಎಲ್ರು ಕೂಡ ಹೊಂದಿಕೊಂಡು ಹೇಳಿದ್ರು ಆಮೇನ್ ಎಂಬುದಾಗಿ.
Can you say with me, Amen?
ನೀವೆಲ್ಲರೂ ನಮ್ಮೊಂದಿಗೆ ಹೇಳ್ರಿ ಆಮೇನ್ ಎಂಬುದಾಗಿ.
Lord, we bless the children in Jesus' name.
ತಂದೆಯೇ, ನಿನ್ನ ನಾಮದಲ್ಲಿ ಎಲ್ಲ ಮಕ್ಕಳನ್ನು ಆಶೀರ್ವದಿಸ್ತೇನೆ.
Lord, we pray as a father lays hands upon the children.
ಅಪ್ಪ, ನಾವು ಪ್ರಾರ್ಥಿಸ್ತೇವೆ, ತಂದೆಯು ಮಕ್ಕಳ ಮೇಲೆ ಕರಗಳನ್ನ ಇಡೋ ಪ್ರಕಾರವೇ ದೇವರೇ.
Lord, we pray that you lay your mighty hands upon them and bless them in Jesus' name.
ಅಪ್ಪ, ನಿನ್ನ ಬಲದ ಹಸ್ತ ಅವರೆಲ್ಲರ ಮೇಲೂ ಚಾಚಿ ಪ್ರತಿ ಒಬ್ಬೊಬ್ಬರನ್ನು ಆಶೀರ್ವದಿಸಿರಿ.
Lord, your word says Jacob was blessed because Isaac blessed him.
ಅಪ್ಪ, ನಿನ್ನ ವಾಕ್ಯ ಹೇಳ್ತದಪ್ಪ, ಯಾಕೊಬ್ಬನ ಆಶೀರ್ವಾದ ಹೊಂದ್ಕೊಂಡೆ ಐಸ್ ಇಸಾಕನವನ್ನ ಆಶೀರ್ವಾದ ಮಾಡ್ದ.
Lord, I pray let your blessing rest upon your children, Father.
ಅಪ್ಪ, ಪ್ರಾರ್ಥಿಸ್ತೇನಪ್ಪ, ನಿನ್ನ ಪ್ರತಿಯೊಂದು ಮಕ್ಕಳ ಮೇಲೂ ನಿನ್ನ ಆಶೀರ್ವಾದವು ನೆಲೆಗೊಳ್ಳಲಿ.
Thank you, Lord. Your word says
ಅಪ್ಪ, ನಿನ್ನ ವಾಕ್ಯ ಹೇಳುತ್ತೆ ದೇವರೇ,
Christ has ascended towards the heaven
ಆ ಒಂದು ಕ್ರಿಸ್ತನ ಒಂದು ಪಲ್ಲಕದಲ್ಲಿ ನೆಲೆಗೊಂಡಿದ್ದಾನೆ ಎಂಬುದಾಗಿ.
and he released every spiritual blessing upon us.
ಆತನು ಎಲ್ಲ ವಿಧವಾದ ಆತ್ಮೀಕ ಆಶೀರ್ವಾದಗಳನ್ನ ಬಿಡುಗಡೆ ಮಾಡಿದ್ದಾನೆ.
Yes, my friend, that's what the word of God says.
ಹೌದು ಸ್ನೇಹಿತರೆ, ಅದನ್ನೇ ದೇವರ ವಾಕ್ಯ ಕೂಡ ಹೇಳುತ್ತದೆ.
Every spiritual blessing
ಎಲ್ಲ ಆತ್ಮೀಕವಾದ ಆಶೀರ್ವಾದಗಳು
from the beginning of your life
ನಿಮ್ಮ ಜೀವಿತ ಪ್ರಾರಂಭದಿಂದ ಇಲ್ಲಿ ಕೊನೆಯ ತನಕ
till the end, every situation that you face,
ನೀವು ನೋಡುವಂತ ಎಲ್ಲ ಸ್ಥಿತಿಗಳಲ್ಲೂ ದೇವರ ವಾಕ್ಯ ಹೇಳ್ತದೆ,
the word of God says, Jesus released every spiritual blessing.
ಯೇಸು ಕ್ರಿಸ್ತನು ಎಲ್ಲ ಆತ್ಮಿಕ ಆಶೀರ್ವಾದಗಳನ್ನು ಬಿಡುಗಡೆ ಮಾಡಿದ್ದಾನೆ ಎಂಬುದಾಗಿ.
Thank you for joining us today.
ನೀವು ನಮ್ಮೊಂದಿಗೆ ಸೇರಿದ್ದಕ್ಕೆ ವಂದನೆ.
Let's just hold our hands of the neighbor
ನಾವು ನಮ್ಮ ಪಕ್ಕದ ಕರಗಳನ್ನ ಹಿಡ್ಕೊಳ್ಳೋಣ.
and let's make this declaration.
ನಾವು ಈ ಘೋಷಣೆಯನ್ನ ಒಟ್ಟಾಗಿ ಮಾಡೋಣ.
Lord bless you
lord ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮನ್ನ ಸ ಅವರು ದೇವರು ಬಲಗಿಡಲಿ.
and keep you. Make his face shine upon you.
ಆತನ ಒಂದು ಮುಖ ಪ್ರಸನ್ನತೆ ನಿಮ್ಮೆಲ್ಲರೂ ಕೂಡ ಮೇಲೆ ಕೂಡ ಬೆಳಗಲ್ಪಡಲಿ.
Lord, make his face turn towards you.
ದೇವರ ಒಂದು ಮುಖ ಪ್ರಸನ್ನತೆ ನಿಮ್ಮ ಕಡೆಗೆ ತಿರುಗಲ್ಪಡಲಿ.
Lord, bless you with peace.
ದೇವರು ಸಮಾಧಾನದಿಂದ ನಿಮ್ಮನ್ನು ಆಶೀರ್ವದಿಸಲಿ.
Lord, bless you with shalom.
ದೇವರು ತನ್ನ ಒಂದು ಶಾಂತಿಯಿಂದ ನಿಮ್ಮನ್ನು ಆಶೀರ್ವದಿಸಲಿ.
Lord, bless you with perfect health.
ದೇವರು ಒಂದು ಉತ್ತಮವಾದ ಆರೋಗ್ಯದಿಂದ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
Lord, bless you with his mighty protection.
ಆತನು ಬಲವಾದ ರಕ್ಷಣೆಯಿಂದ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
In Jesus' name.
ಯೇಸುವಿನ ನಾಮದಲ್ಲಿ ತಂದೆಯೇ, Amen, amen, amen.
Amen. Amen. Shall we all clap and give glory to Jesus?
ನಾವೆಲ್ಲರೂ ಕೂಡ ಕರ ತಟ್ಟಿದ ಮಹಿಮೆ ಸಲ್ಲಿಸೋಣ.
Amen. Praise Jesus. Praise Jesus.
Amen, ಆಮೇನ್. ದೇವರಿಗೆ ಮಹಿಮೆ.
Amen.
ಆಮೇನ್.